ನಮಸ್ತೆ ಎಲ್ರಿಗೂ. ಹಳೆ ತೆರಿಗೆ ಪದ್ಧತಿ ಏನಿದೆ, ಇನ್ಕಮ್ ಟ್ಯಾಕ್ಸ್ ಒಂದು ಓಲ್ಡ್ ಸ್ಲಾಬ್ ಏನಿದೆ, ಯಾವುದೇ ರೀತಿ ಒಂದು ರದ್ದುಪಡಿಸುವ ಪ್ರಸ್ತಾವನೆ ಸರ್ಕಾರದ ಮುಂದಿಲ್ಲ ಅನ್ನೋದು ನಿರ್ಮಲಾ ಸೀತಾರಾಮನ್ ಸ್ಟೇಟ್ಮೆಂಟ್ ಆಗಿದೆ. ಅವರು ಸ್ಪಷ್ಟಪಡಿಸಿದ್ದಾರೆ. ಯಾಕಂದ್ರೆ ತುಂಬಾ ಜನ ಹೇಳ್ತಿದ್ರು ಈ ಹೊಸ ಸ್ಲಾಬ್ ಬಂದ್ಮೇಲೆ ಹಳೆ ಸ್ಲಾಬ್ ಸ್ಟಾಪ್ ಆಗುತ್ತೆ ಅನ್ನೋದಕ್ಕೆ ಅವರು ಇವಾಗ ಕ್ಲಿಯರ್ ಮಾಡಿದ್ದಾರೆ. ಆ ಒಂದು ಕನ್ಫ್ಯೂಷನ್ ಏನಿತ್ತು ಜನಕ್ಕೆ, ಅದನ್ನ ಹಳೆ ತೆರಿಗೆ ಪದ್ಧತಿ ಏನಿದೆ ಅದನ್ನ ಯಾವುದೇ ರೀತಿ ರದ್ದತಿ ಇಲ್ಲ ಅನ್ನೋದನ್ನ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಇತ್ತೀಚೆಗೆ ಒಂದು ನಡೆದ ಸಂದರ್ಶನದಲ್ಲಿ ಅವರು ಕೆಲವೊಂದು GST ಬಗ್ಗೆ ಕೂಡ ಹೇಳಿದ್ದಾರೆ. ಇದರಲ್ಲಿ ನೀವು ನೋಡೋದಾದ್ರೆ ದೆಹಲಿ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಆ ಬಜೆಟ್ ಇತ್ತು. ಇದನ್ನು ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿ ಅಂತ ಒಂದು ಆದಾಯ ತೆರಿಗೆ ಕಡಿತಕ್ಕೆ ಕ್ರಮ ಕೂಡ ಕೈಗೊಂಡಿದ್ರು. ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ಒಂದು ಸ್ಲಾಬ್ ಏನಿದೆ, ಇದು ಹಳೆ ಸ್ಲಾಬ್ ಇನ್ಕಮ್ ಟ್ಯಾಕ್ಸ್ ಸ್ಲಾಬ್ ಏನಿತ್ತು ಅದ್ರ ಜೊತೆ ಕೂಡ ಇದು ಆಡ್ ಆಗಿದೆ ಅಂತ ಹೇಳ್ಬೋದು. ಯಾವುದೇ ರೀತಿ ಹಳೆ ಸ್ಲಾಬ್ ನ ಸ್ಟಾಪ್ ಮಾಡಿಲ್ಲ. ಇನ್ನೊಂದು, ವಾರ್ಷಿಕ 12 ಲಕ್ಷದವರೆಗೆ ಆದಾಯ ಹೊಂದಿರುವವರ ಆದಾಯ ತೆರಿಗೆ ಹೊರೆಯು ಹೊಸ ತೆರಿಗೆ ಪದ್ಧತಿ ಅಡಿ, ಅಂದ್ರೆ 2025-26, ಅಂದ್ರೆ ಈಗ ಏಪ್ರಿಲ್ ಇಂದ ಶುರುವಾಗುತ್ತಲ್ಲ, ನೆಕ್ಸ್ಟ್ ಏಪ್ರಿಲ್ 1 2025ರಿಂದ 26 ಆ ಒಂದು ಫಿನಾನ್ಷಿಯಲ್ ಇಯರ್ ಅಲ್ಲಿ ವೇತನದಾರರಿಗೆ, ಅಂದ್ರೆ ಯಾರೆಲ್ಲ ವೇತನದಾರ ವರ್ಗದವರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆ ಒಂದು ಸೌಲಭ್ಯ ಇದೆ 75,000. ಒಟ್ಟಾರೆ ನೀವು ನೋಡೋದಾದ್ರೆ ನಿಮ್ಮ ಸ್ಯಾಲರಿ 12,75,000 ಆದ್ರೂ ನಿಮಗೆ ಯಾವುದೇ ರೀತಿ ಒಂದು ತೆರಿಗೆ ಹೊರೆ ಅಂದ್ರೆ ಟ್ಯಾಕ್ಸ್ ಬರುವುದಿಲ್ಲ. ಓಕೆನಾ? ಇದು ತುಂಬಾ ಜನಕ್ಕೆ ಗುಡ್ news ಕೂಡ ಆಗಿದೆ. ಇನ್ನು 2025 ಮತ್ತು 26ನೇ ಸಾಲಿನ ಬಜೆಟ್ ನಲ್ಲಿ ಬಂಡವಾಳ ವೆಚ್ಚಕ್ಕೆ ಸರ್ಕಾರ ಅಂದ್ರೆ ಈ ಬಜೆಟ್ ಅಲ್ಲಿ 11.21 ಲಕ್ಷ ಕೋಟಿ ನಿಗದಿಪಡಿಸಲಿದ್ದಾರೆ. ಇದು ಆಂತರಿಕ ಉತ್ಪನ್ನದ GDP 4.3ರಷ್ಟಿದೆ. ಕಳೆದ ವರ್ಷ ನೀವು ನೋಡೋದಾದ್ರೆ ಅದನ್ನ 10.1 ಲಕ್ಷ ಕೋಟಿ ನಿಗದಿಪಡಿಸಿತ್ತು. ಈ ಒಂದು ಬಜೆಟ್ ನಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಇನ್ನು GST ಬಗ್ಗೆ ಕೂಡ ಅವರು ಮಾತಾಡಿದ್ರು. 148 ವಸ್ತುಗಳ ಮೇಲಿನ GST ಕಡಿಮೆಗೊಳಿಸುವ ಹಾಗೂ 4 ಸ್ಲ್ಯಾಬ್ಗಳ ಪರಿಷ್ಕರಣೆ ಕಾರ್ಯ ಅಂತಿಮಗೊಂಡಿದೆ ಅಂತ ಕೂಡ ಹೇಳಿದ್ದಾರೆ. ಓಕೆನಾ? ನಿಮ್ಗೆ ಏನ್ ಈ ಸ್ಲಾಬ್ ಇದೆ 5%, 12%, 18%, 28% ನಮ್ಗೆ GST applicable ಇದೆ ಅಲ್ವಾ? ಐಷಾರಾಮಿ ಸರಕುಗಳಂದ್ರೆ ಐಷಾರಾಮಿ ಗೂಡ್ಸ್ ವಸ್ತುಗಳೇನಿದೆ ಅದ್ರ ಮೇಲೆ 28% ತೆರಿಗೆ ಬೀಳುತ್ತದೆ. ಜೀವನಾವಶ್ಯಕ ಸರಕುಗಳ ಮೇಲೆ 5% ತೆರಿಗೆ ಸ್ಲ್ಯಾಬ್ ನಡಿ ಬರುತ್ತಿದೆ. ಕರೆಕ್ಟ್ ಅಲ್ವಾ? ಇನ್ನು ಆ ಒಂದು ಸಮಿತಿನ ರಚನೆ ಮಾಡಿದ್ರು. ಆ ಸಮಿತಿ ಸರಕು ಮತ್ತು ಸೇವಾ ತೆರಿಗೆ ವ್ಯವಸ್ಥೆ ಅಡಿ ತೆರಿಗೆ ಪ್ರಮಾಣ ಸರಳೀಕರಣ ಹಾಗೂ ಸ್ಲ್ಯಾಬ್ಗಳ ಪರಿಷ್ಕರಣೆ, ಅಂದ್ರೆ ಕೆಲವೊಂದು ವಸ್ತುಗಳು ಈಗ ಏನಾದ್ರೂ ಅಗತ್ಯತೆ ಇರೋ ವಸ್ತುಗಳಿಗೆ ಏನಾದ್ರೂ ಸ್ಲ್ಯಾಬ್ ಜಾಸ್ತಿ ಇದೆಯಾ, ಅದನ್ನ ಕಡಿಮೆ ಮಾಡ್ಬೇಕಾ ಅಥವಾ ಯಾವ್ದಕ್ ಜಾಸ್ತಿ ಮಾಡ್ಬೇಕು, ಈ ರೀತಿ ಒಂದು ಸಮಿತಿನ ರಚನೆ ಮಾಡಿದ್ದಾರೆ. 6 ಸಚಿವರನ್ನು ಒಳಗೊಂಡ ಒಂದು ಸಮಿತಿ ಇದೆ. ಆ ಸಮಿತಿ ಏನ್ ಮಾಡುತ್ತೆ, ಯಾವ ಪ್ರಾಡಕ್ಟ್ಗೆ GST ಎಷ್ಟು ಹಾಕ್ಬೇಕು, ಎಲ್ಲಿ ಜಾಸ್ತಿ ಆಗಿದೆ, ಯಾವ ಪ್ರಾಡಕ್ಟ್ ರೆಗ್ಯುಲರ್ ಆಗಿ ಯೂಸ್ ಆಗ್ತಿದೆ, ಜನಗಳಿಗೆ ತುಂಬಾ ಅವಶ್ಯಕತೆ ಇದೆ ಅಂದ್ರೆ ಆ ಸ್ಲಾಬ್ ನ ಏನ್ ಮಾಡ್ತಾರೆ, ಈಗ 12% ಅಥವಾ 18% ಇದ್ರೆ ಅದನ್ನ 5% ತರ್ತಾರೆ. ಓಕೆನಾ? ಈ ರೀತಿ ಒಂದು ಸಮಿತಿನ ರಚನೆ ಮಾಡಿ ಅದು ಅಂತಿಮ ವರದಿ ಸಿದ್ಧಪಡಿಸಿದೆ ಎಂದು ಹೇಳಲಾಗಿದೆ. ಓಕೆನಾ? ಒಟ್ಟಾರೆ GST ದರ ಸರಳೀಕರಣ ಹಾಗೂ ಮತ್ತು ಸ್ಲ್ಯಾಬ್ಗಳ ಪರಿಷ್ಕರಣೆ ಬಗ್ಗೆ 3 ವರ್ಷದಿಂದಲೂ ಪರಾಮರ್ಶೆ ನಡೀತಾನೆ ಇದೆ. ಶೀಘ್ರವೇ ಇದಕ್ಕೆ ಅಂತಿಮ ರೂಪ ಸಿಗಲಿದೆ ಅಂತ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಕಾದ್ ನೋಡ್ಬೇಕು, ಈ ವರ್ಷನಾದ್ರೂ ಅದಕ್ಕೆ ಒಂದು ಕಂಪ್ಲೀಟ್ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತಾ, ಆ ಒಂದು ಸಮಿತಿ ಏನಿದೆ ಅದನ್ನು ಯಾವ ವಸ್ತುಗಳ ಮೇಲೆ ಕಡಿಮೆ ಮಾಡಿದ್ದಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಇನ್ನು 8ಕ್ಕೆ RBI ಜೊತೆ ಒಂದು ಸಭೆ ಇದೆ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ಏನಾದ್ರು ಈ ಒಂದು ಏನ್ ಈ ಬಜೆಟ್ ಆದ್ಮೇಲೆ ಅದು ಒಂದು ರೂಢಿ, ಬಜೆಟ್ ಆದ್ಮೇಲೆ RBI ಜೊತೆ ಒಂದು ಮೀಟಿಂಗ್ ಅಂದ್ರೆ ಒಂದು ಸಭೆ ನಡೆಸೋದು ಮೊದಲಿಂದನೂ ರೂಢಿಗತವಾಗಿ ನಡೆದುಕೊಂಡು ಬಂದಿದೆ. ಅದೇ ರೀತಿ 25-26ನೇ ಸಾಲಿನ ಬಜೆಟ್ ನಲ್ಲಿ ಆದಾಯ ತೆರಿಗೆ ಕಡಿತಗೊಳಿಸಿರುವುದು ಸೇರಿ ಪ್ರಮುಖ ಅಂಶಗಳ ಬಗ್ಗೆ ಸಭೆಯಲ್ಲಿ ನಿರ್ಮಲಾ ಅವರು ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಪ್ರಸ್ತಾಪಿಸುವ ನಿರೀಕ್ಷೆ ಇದೆ. ಯಾಕಂದ್ರೆ ಈ ಒಂದು ಹಣಕಾಸಿನ ಒಂದು RBI reserve bank ಕೂಡ ಒಂದು ಪ್ರಮುಖವಾಗಿದೆ, ಓಕೆನಾ? ಸೊ ಸುಮ್ನೆ ನಾವು ಏನಾದ್ರು ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಎಲ್ಲಿ ದೇಶಕ್ಕೆ ಎಫೆಕ್ಟ್ ಆಗುತ್ತೆ, ಎಷ್ಟು ಟ್ಯಾಕ್ಸ್ ಕಡಿಮೆ ಆಯ್ತಲ್ವಾ, ಸೊ ಅದನ್ನ ಎಲ್ಲಿ ರಿಕವರ್ ಮಾಡ್ಕೋಬೇಕು, ತುಂಬಾ ಒಂದು ಇನ್ಫಾರ್ಮೇಶನ್ ಕೂಡ ಮೀಟಿಂಗ್ ಅಲ್ಲಿ ಇರುತ್ತೆ. ಸೊ ಅದೇ ರೀತಿ ಈ ಸಲನೂ ಕೂಡ ರೂಢಿಗತವಾಗಿ ಬಂದಂತೆ ಒಂದು ಸಭೆ ಇರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಒಟ್ಟಾರೆ ಹಳೆ ಸ್ಲ್ಯಾಬ್ ಕಂಟಿನ್ಯೂ ಆಗುತ್ತೆ ಅನ್ನೋದು ಕೂಡ ಅವರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೆಲವೊಂದು GST ನಲ್ಲಿ ನಾವು ಆ ಒಂದು ಸಮಿತಿ ಮುಖಾಂತರ ಏನು ಒಂದು ಸರಳೀಕರಣ ಮಾಡ್ತೀವಿ, ಸ್ಲ್ಯಾಬ್ಗಳ ಪರಿಷ್ಕರಣೆ ಮಾಡ್ತೀವಿ ಅಂತ ಕೂಡ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಕಾದ್ ನೋಡೋಣ ಯಾವಾಗ ಇದೊಂದೆಲ್ಲ ಬರುತ್ತೆ ಅಂತ GST ಇದು. ಸೊ ಇನ್ನೊಂದು ಹಳೆ ತೆರಿಗೆ ಪದ್ಧತಿ ಯಾವುದೇ ಕಾರಣಕ್ಕೂ ರದ್ದತಿ ಇಲ್ಲ ಸದ್ಯಕ್ಕೆ ಅಂತ ಕೂಡ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ನ ನಾನು ನೆಕ್ಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಬರ್ತೀನಿ. ಸೊ ಆ ಟಾಪಿಕ್ ನ ನೋಡೋದಕ್ಕೋಸ್ಕರನಾದ್ರೂ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.